ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮನ್ಸಲ್ಲಿರೋ ಭಾವನೆಗಳೇ ಅಂತೆ. ಕುಂಚ ಹಿಡಿದಾಗ ಹಾಳೆ ಮೇಲಿಡೋ ಚುಕ್ಕೆಗಳು ಕೂಡ ಚಿತ್ರಗಳಾಗಿ ಹೊರಗೆ ಬರೋದು. ಆ ಚಿತ್ರ ಸಂಪೂರ್ಣ ಆದ್ಮೇಲೆನೆ ಈ ಸಾಲ್ಗಳು ಬರೋದು.
ಈ ಲವ್ ಅನ್ನೋ ಫೀಲಿಂಗೇ ಹಿಂಗ. ಇಕ್ಕ ಮುಕ್ಕ ನಾಚಿಕೆ ಬೇರೆ ಸ್ಟಾರ್ಟ್ ಆಗ್ತಿದೆ.
ಕಲರ್ಫುಲ್ ಲವ್ ಸ್ಟೋರಿ ಮಧ್ಯೆ ಈ ಬ್ಲ್ಯಾಕ್ ಅಂಡ್ ವೈಟ್ ಫೋಟೋ ಅನ್ನೋ ಪಟ ನನ್ಗೇನೋ ಹೇಳ್ತಾ ಇದೆ. ಬಾಲಕ್ ಬೆಂಕಿ ಹಚ್ಚಿನೇ ರಾವಣ ಲಂಕೆ ಸುಡಿಸ್ಕೊಂಡಿದ್ದು.
ಎಲ್ರಿಗೂ ನಮಸ್ಕಾರ. ನಾನು ಆರ್ ಸೂರ್ಯ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು Ballari ಗೆ ಬಂದಿದ್ದೀವಿ. ಒಂದು ಪತ್ರಿಕಾಗೋಷ್ಠಿನ ಇಟ್ಕೊಂಡಿದ್ದೀವಿ ನಮ್ಮ ತಂಡದ ಪರವಾಗಿ. ಮುಖ್ಯ ಕಾರಣ ಯಾಕಪ್ಪ ಅಂದರೆ, ಇದೇ ಜೂನ್ 6ನೇ ತಾರೀಕು ನಮ್ಮ ಚಿತ್ರ ಬಿಡುಗಡೆ ಆಗ್ತಾ ಇದೆ, ಕಾಲೇಜ್ ಕಲಾವಿದ ಅಂತ. ಸೊ ಹಾಗಾಗಿ ನಂದು ಮೂಲತಃ Ballari ಆಗಿರೋದ್ರಿಂದ ಎಲ್ಲ ಇಡೀ ಕರ್ನಾಟಕ ಇವತ್ತು ನಾವು ಪ್ರತಿ ಜಿಲ್ಲೆಗೂ ಹೋಗಿ ಪ್ರಮೋಷನ್ ಮಾಡ್ತಾ ಇದೀವಿ. ಕಾಲೇಜ್ ಲವ್ ಸ್ಟೋರಿ ಸರ್, ಎಲ್ಲ ಕಾಲೇಜ್ ಲವ್ ಸ್ಟೋರಿ ಅಂದ್ಕೊಳ್ಳಿ ಬರೀ ಕಾಲೇಜ್ ಸ್ಟೂಡೆಂಟ್ಸ್ಗೆ ಅಂತಲ್ಲ, ಎಲ್ಲ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಅಂತ ಕೂಡ ಹೇಳ್ಬೋದು. ಫ್ಯಾಮಿಲಿ ಜೊತೆ ಬಂದು ನಮ್ಮ ಸಿನಿಮಾನ ನೋಡ್ಬೋದು. ಎಸ್ಪೆಷಲಿ ಕಾಲೇಜ್ ಸ್ಟೂಡೆಂಟ್ಸ್ಗೆ ತುಂಬ ಇಷ್ಟ ಆಗುವಂಥ ಸಬ್ಜೆಕ್ಟ್ ಇದು. ಒಂದು ಲವ್ ಸ್ಟೋರಿ, ಲವ್ ಸ್ಟೋರಿ ಜೊತೆಗೆ ಒಂದು ಚಿಕ್ಕ ಸಸ್ಪೆನ್ಸ್ ಮತ್ತು ಥ್ರಿಲ್ಲರ್ ಇದೆ. ಥ್ರಿಲ್ಲರ್ ಅನ್ನೋದಕ್ಕಿಂತ ಒಂದು ಸಸ್ಪೆನ್ಸ್ ಡ್ರಾಮಾ ಇದೆ. ಸೊ ನೀವು ಬಂದು ಸಿನಿಮಾನ ನೋಡಿ ನಮ್ಮ ಎಲ್ಲರನ್ನೂ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. Thank you.
Sanjay Malavalli ಅಂತ. ನಾನು ಮೂಲತಃ ಮಂಡ್ಯ ಹುಡುಗ. ಸೊ ಫಸ್ಟ್ ಟೈಮ್ ನಾನು Ballari ಗೆ ಬರ್ತಾ ಇರೋದು. ಬಟ್ ಭಾಳ ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ. ಬಟ್ ನೀವೆಲ್ಲ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸರ್, ನಾನು ಮೂಲತಃ ಬಂದು ರೈಟರ್ ನಾನು. ಈ ಚಿತ್ರದಲ್ಲಿ ಒಬ್ಬ ನವ ನಿರ್ದೇಶಕನಾಗಿ ನಮಗೆ ತರುಣ್ ಸರ್ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನು ನೀಟಾಗಿ ನಿಭಾಯಿಸಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಿನಿಮಾ ಕತೆಗೆ ಬರ್ತೀನಿ ಅಂತಂದರೆ, ಒಂದೊಳ್ಳೆ ಅದೇ ಮುಗ್ಧ ಮನಸ್ಸುಗಳ ಒಂದು ಪ್ರೀತಿಯ ಹೋರಾಟ, ಒಂದು ಪಯಣ ಅಂತಲೇ ಹೇಳ್ಬೋದು. ನಮ್ಮ ಆರವ್ ಸೂರ್ಯ ನಾಯಕ ನಟ ತುಂಬ ಅದ್ಭುತವಾಗಿ ನಟಿಸಿದ್ದಾರೆ ಸಿನಿಮಾದಲ್ಲಿ. ಅದಾದ ಮೇಲೆ ಹುಲಿ ಕಾರ್ತಿಕ್ ಅಂತ ಒಂದು ಕ್ಯಾರೆಕ್ಟರ್, ಹುಲಿ ಕಾರ್ತಿಕ್ ಅವರು ಕೂಡ ಆ್ಯಕ್ಟಿಂಗ್ ಮಾಡಿದ್ದಾರೆ ಇದರಲ್ಲಿ. ಹರಿಣಿ ಶ್ರೀಕಾಂತ್ ಮತ್ತು ರಮೇಶ್ ಭಟ್ರು, ಇದು ತುಂಬ ಈ ಥರದ್ದು ದೊಡ್ಡ ದೊಡ್ಡ ಒಂದು ಗಣ್ಯರು ಕೆಲಸ ಮಾಡಿರುವಂಥ ಸಿನಿಮಾ ಇದು. ಆಮೇಲೆ ನಮ್ಮ ಚೈತ್ರ ಲೋಕನಾಥ್ ಅಂತ ಒಂದು ಒಳ್ಳೆ ಪ್ರತಿಭೆಯವರು, ಆಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾದಲ್ಲೆಲ್ಲ. ಗುಡ್ ಆ್ಯಕ್ಚುಲಿ ತುಂಬ. ಆಮೇಲೆ ಅವರು ನಮ್ಮ ದಿನೇಶ್ ಕುಲಕರ್ಣಿ ಅಂತ, ಅವರು ಕೂಡ ತುಂಬ ಒಂದು ಒಳ್ಳೆ ಪಾತ್ರದಲ್ಲಿ ಚಿತ್ರದಲ್ಲಿ ಒಂದು ಕತೆ ಮೂಲಕ ಹೇಳೋ ಒಂದು ಏನೋ ಒಂದು ಕತೆ ಹೇಳ್ತಾ ಇದ್ದಾರೆ ಅವರನ್ನು ಕೂಡ. ಸೊ ಹೀಗೆ ಸರ್, ಈ ಥರ ಒಂದು ನಮ್ಮ ಚಿತ್ರದ ಪಯಣ ಸಾಗ್ತಾ. Yes, thank you.
ನನ್ನ ಫಸ್ಟ್ ಸಿನಿಮಾ ಅಂತ ಹೇಳ್ಬೋದು, ಕಾಲೇಜ್ ಕಲಾವಿದ. ಈ ಸಿನಿಮಾಲಿ ನಾನು ಸಾರಿಕಾ ಅನ್ನೋ ಒಂದು ಪಾತ್ರನ ಪ್ಲೇ ಮಾಡ್ತಾ ಇದ್ದೀನಿ. ಈ ಪಾತ್ರ ಹೇಗೆ ಅಂದರೆ ಎಲ್ರಿಗೂ ಕನೆಕ್ಟ್ ಆಗೋ ಒಂದು ಪಾತ್ರ, ತುಂಬ ಕ್ಯೂಟ್, ಬಬ್ಲಿ, ಇನ್ನೋಸೆಂಟ್ ಕ್ಯಾರೆಕ್ಟರ್ ಇದು. ಸೊ ಈ ಸಿನಿಮಾ ಬಂದು ಪಕ್ಕ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳ್ಬೋದು. ಫ್ಯಾಮಿಲಿ ಎಲ್ಲ ಕೂತ್ ನೋಡುವಂಥ ಸಿನಿಮಾ ಆ್ಯಂಡ್ ಕಾಲೇಜ್ ಸ್ಟೂಡೆಂಟ್ಸ್ ತುಂಬ ಕನೆಕ್ಟ್ ಆಗುವಂಥ ಸಿನಿಮಾ. ಸೊ ಇದೇ ಜೂನ್ 6ನೇ ತಾರೀಕು ನಮ್ಮ ಸಿನಿಮಾ ತೆರೆ ಕಾಣ್ತಾ ಇದೆ. ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ಸಿನಿಮಾನ ನೋಡಬೇಕು ಆ್ಯಂಡ್ ನಮಗೆ ಪ್ರೋತ್ಸಾಹಿಸಬೇಕು ಅಂತ ಹೇಳ್ಬೋದು. Thank you.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.